ಎಸ್ ವೀಕ್ಷಕರೇ ನಮಸ್ಕಾರ. ನಾನೀಗ ಕೊಟ್ಟಿಗೆಹಾರದ ತೇಜಸ್ವಿ ಪ್ರತಿಷ್ಠಾನದಲ್ಲಿದ್ದೀನಿ. ಈ ಒಂದು ಪ್ರತಿಷ್ಠಾನಕ್ಕೆ ಒಬ್ಬ ಅಪರೂಪದ ವ್ಯಕ್ತಿ ಬಂದಿದ್ದಾರೆ. ಸೊ ಅವ್ರನ್ನ ಮಾತಾಡಿಸ್ತೀನಿ. ಅವರು ಬೇರೆ ಯಾರೂ ಅಲ್ಲ, ಎನ್ ಮಹೇಶ್ ಅವರು. ನಿಮಗೆ ಗೊತ್ತಿದೆ, ಎನ್ ಮಹೇಶ್ ಅವರು ಕೊಳ್ಳೇಗಾಲದ MLA ಆಗಿದ್ದಂಥವ್ರು, karnataka ಸರ್ಕಾರದ ಸಚಿವರಾಗಿದ್ದಂಥವ್ರು. ಒಂದಷ್ಟು ಹೋರಾಟದ ಹಾದಿಯಲ್ಲಿ ಅವರು ಬಂದಿರುವಂಥದ್ದು. ಈ ಹಿಂದೆ BSP ಅನ್ನುವಂತಹ ಪಕ್ಷದಲ್ಲಿ ಇದ್ದರು, ಆ ಬಳಿಕ BJPಯನ್ನು ಸೇರಿದರು. ಈಗಲೂ ಕೂಡ ಒಂದಷ್ಟು ಹೋರಾಟವನ್ನು ಮಾಡಿಕೊಂಡು BJP ಪಕ್ಷವನ್ನು ಸಂಘಟನೆಯನ್ನು ಮಾಡ್ತಿದ್ದಾರೆ. ಒಂದು ರೀತಿಯ ಅಪರೂಪದ ವ್ಯಕ್ತಿತ್ವ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ಅವರನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿಸುವ ಪ್ರಯತ್ನವನ್ನು ಮಾಡ್ತಿದ್ದೀನಿ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಿ ಸರ್?
ಫೈನ್, ಚೆನ್ನಾಗಿದ್ದೇನೆ.
ಮಲೆನಾಡಿಗೆ ಬಂದಿದ್ದೀರಿ, ಇವತ್ತು ತೇಜಸ್ವಿ ಪ್ರತಿಷ್ಠಾನಕ್ಕೆ ವಿಸಿಟ್ ಮಾಡಿದ್ರಿ, ಏನು ಅನ್ನಿಸ್ತು ಸರ್ ಈ ಪರಿಸರವನ್ನು ನೋಡಿದಾಗ?
ಇವತ್ತು ಕೊಟ್ಟಿಗೆಹಾರ ಈ ಭಾಗದಲ್ಲಿ ಒಂದು ನಮ್ಮ ಪಕ್ಷದ ಕಾರ್ಯಕ್ರಮದ ನಿಮಿತ್ತ ನಾನು ಬಂದಿದ್ದು.
Yes sir.
ರಾತ್ರಿನೇ ಬಂದು ಉಳ್ಕೊಂಡೆ. ಮತ್ತು ಬೆಳಿಗ್ಗೆ ಇಲ್ಲಿಗೆಲ್ಲ ಸಂಜೆಯವ್ರ ಜೊತೆ ಒಂದು ವಾಕಿಂಗಿಗೆ ಬಂದೆ.
ಹ್ಞೂ
ಬಂದಾಗ ಈ ತೇಜಸ್ವಿ ಪ್ರತಿಷ್ಠಾನ ಒಳಗಡೆ ನೋಡಬೇಕು ಅಂತ ಅನ್ನಿಸ್ತಿತ್ತು ನನಗೆ.
yes sir.
ಆಮೇಲೆ ಹೋಗಿ ಸ್ನಾನ ಮಾಡಿ ತಿಂಡಿ ತಿಂದು ಬಂದ್ವಿ. ಸಂಜೆ ಜೊತೆ ಒಂದು ಟೀಮೇ ಬಂದ್ಬಿಟ್ರು, ಮಾಧ್ಯಮದ ಗೆಳೆಯರು, ನೀವು ಬಂದಿದ್ದೀರಿ.
Okay.
ಒಳಗಡೆ ಹೋಗಿ ನೋಡಿದ್ಮೇಲೆ ನನಗೇನಿಸ್ತು ಅಂದರೆ, poornachandra tejaswi ಅವ್ರಿಗೆ ಪ್ರಕೃತಿಯ ನಡುವೆ ಎಷ್ಟೊಂದು ಕುತೂಹಲಗಳಿತ್ತು ಅವ್ರಿಗೆ, ಎಷ್ಟೊಂದು ಅದ್ಭುತಗಳು ಅವ್ರಿಗೆ ಇತ್ತು.
Yes sir.
ಆ ಎಲ್ಲ ಅದ್ಭುತಗಳು ಕುತೂಹಲಗಳು ಈ ಪ್ರತಿಷ್ಠಾನದಲ್ಲಿ ಎಕ್ಸಿಬಿಟ್ ಆಗಿದೆ.
Yes
ಹಾಗಾಗಿ ಇದನ್ನು ಇನ್ನೂ ಅನೇಕ ಜನ ಪರಿಸರ ಪ್ರೇಮಿಗಳು, ವಿದ್ಯಾರ್ಥಿಗಳು, ಪರಿಸರವಾದಿಗಳೆಲ್ಲ ಬಂದು ನೋಡಬೇಕು ಅಂತ ಅನಿಸುತ್ತೆ. ನನಗೆ ಗೊತ್ತಿಲ್ಲ, ತುಂಬ ಜನ ಬಂದು ನೋಡಿದಾರೋ ಏನೋ ಗೊತ್ತಿಲ್ಲ, but this is a wonderful place.
yes. ನಿಮಗೆ ಗೊತ್ತಿ ಸರ್, poornachandra tejaswi ಅಂತ ಹೇಳಿದರೆ ಒಂದು ವಿಸ್ಮಯ, ಬೆರಗು ಅಂತಂದರೆ ಅವ್ರನ್ನ ಇನ್ನೂ ಕೂಡ ಎಷ್ಟೋ ಜನಿಗೆ ಅರ್ಥ ಮಾಡ್ಕೊಳ್ಳೋಕೆ ಆಗಿಲ್ಲ.
ಹಾಂ
ಸೊ ಈ ರೀತಿಯಾದಂಥ ವ್ಯಕ್ತಿತ್ವ ನಮ್ಮ ನಡುವೆ ಇತ್ತ ಅನ್ನುವಂಥದ್ದು ಅಂದರೆ ಈಗಲೂ ಕೂಡ ಮಿಸ್ ಮಾಡ್ಕೊಳ್ತಿದ್ದಾರೆ.
ಹಾಂ
ಯಾಕಂದರೆ ಅವರು ನಮ್ಮನ್ನು ಬಿಟ್ಟು ಹೋದ ನಂತರ ಆದಷ್ಟು ವಿಚಾರಗಳು ಅದು ಹೆಚ್ಚಿನಾಗಿ ಈಗಿರುವಂಥ ಯುವಜನತೆಗೆ ಸಿಕ್ಕಿರುವಂಥದ್ದು.
ಹಾಂ
ಸೊ ಅವ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ.
ಹಾಂ
ಹಾಗಾಗಿ ಸೊ ನೀವು ನೋಡಿದ್ರಿ, ಒಂದು ರೀತಿ ನಿಮಗೂ ಇದು ಇಷ್ಟಿದೆಯಾ, ಒಂದು ರೀತಿ ಬೆರಗು ಮೂಡಿಸೋ ರೀತಿಲಿ ಇತ್ತು.
ಹಾಂ ಹೌದೌದು.
ಏನನ್ನು ಅಂದರೆ ಈ ಯುವಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಅಂತ?
ಇಲ್ಲ, ವಿಸ್ಮಯ ಹೆಂಗೆ ಅಂದರೆ, ನಾವು ಮನುಷ್ಯ ಜಗತ್ತಿದೆಯಲ್ಲ, ಇದು ಕೋಟ್ಯಾನುಕೋಟಿ ಜೀವಿಗಳ ನಡುವೆ ಇದು ಒಂದು ಜೀವಿ ಅಷ್ಟೆ.
ಎಸ್
ಅನ್ಫಾರ್ಚುನೇಟ್ಲಿ ಮನುಷ್ಯ ಏನು ಅಂದ್ಕೊಂಡಿದ್ದಾನೆ, ನಾನೇ ಎಲ್ಲ, ಇನ್ನು ಉಳಿದಿದ್ದೆಲ್ಲ ನನ್ನ ಸಬಾರ್ಡಿನೇಟ್ ಅನ್ನೋ ಥರ.
ಎಸ್,
ಹಾಗೇನಿಲ್ಲ, ಒಂದು ಇರುವೆಗೆ ಎಷ್ಟು ವ್ಯಾಲ್ಯೂ ಇದೆಯೋ ಅಷ್ಟೇ ವ್ಯಾಲ್ಯೂ ಮನುಷ್ಯನಿಗಿರೋದು.
ಮನುಷ್ಯನಿಗಿರುವ.
ಮನುಷ್ಯನಿಗೇನು ವಿಶೇಷ ಏನಲ್ಲ. ಮತ್ತು ಪ್ರಕೃತಿಯ ನಿಯಮ ಏನು ಅಂತಂದರೆ, ಒಂದು ಇರುವೆ ಒಳಗಡೆ ಜೀವ ಇದೆಯಲ್ಲ, ಅದೇ ಜೀವ ನಮ್ಮೊಳಗಡೆನೂ ಇರೋದು.
Yes sir.
ಈಗ ಫಾರ್ ಎಕ್ಸಾಂಪಲ್ ನಾನು ಮಾತಾಡ್ತಾ ಇದ್ದೀನಿ, ನೀವು ಕೇಳಿಸ್ಕೊತಾ ಇದ್ದೀರಿ, ಯಾಕೆ ಅಂದರೆ ನಾವಿಬ್ಬರು ಒಂದೇ ಜೀವ, ಅದಕ್ಕೆ.
ಓಕೆ,
ಇಲ್ಲದೇ ನಾನು ಮಾತಾಡೋದು ನಿಮಗೆ ಕೇಳಿಸಲ್ಲ.
ಕೇಳಿಸೋದಿಲ್ಲ.
So the energy which is speaking in me and the energy which is listening in you and the energy which is making all this living beings alive are the same energy.
Yes sir.
ಅದೊಂದು ವಿಸ್ಮಯ. ಆ ವಿಸ್ಮಯವನ್ನು ಭಾಳ ಚೆನ್ನಾಗಿ ಅನುಭವಿಸಿ ಹೋಗಿರೋರು poornachandra tejaswi. ನಮಗೂ ಅದು ಗೊತ್ತಾಗಬೇಕು ಅಂದರೆ ಇಲ್ಲಿ ಬಂದು ನೋಡಬೇಕು. ಅದರಲ್ಲೂ ವಿಶೇಷವಾಗಿ ಮಲೆನಾಡಲ್ಲಿ ಓಡಾಡಿದ್ರೆ ಅದೆಲ್ಲವೂ ನಮಗೆ ಅನ್ನಿಸ್ತಾ ಹೋಗುತ್ತೆ.
ಮಲೆನಾಡಿನ ಪರಿಸರ ಸರ್ ಹೇಗೆ ಅನ್ನಿಸ್ತಾ ಇದೆ ಅಂದರೆ, ಅದರಲ್ಲೂ ಎಸ್ಪೆಷಲಿ ಕೊಟ್ಟಿಗೆಹಾರ ಅನ್ನುವಂಥದ್ದು ನಿಮಗೆ ಗೊತ್ತಿದೆ, ತುಂಬ ಈ ಪಶ್ಚಿಮ ಘಟ್ಟ ಶ್ರೇಣಿಯಲ್ಲಿ ಬರುವಂಥದ್ದು, ಪಕ್ಕಕ್ಕೆ ಚಾರ್ಮಾಡಿ ಘಾಟ್ ಕೂಡ ಇರುವಂಥದ್ದು.
ಹೌದು,
ಸೊ ಇದನ್ನೆಲ್ಲ ನೀವು ಕೂಡ ನೋಡ್ತಾ ಇದ್ದೀರಿ, ಹೇಗೆ ಅನ್ನಿಸ್ತಿದೆ ಅನ್ನೋದು?
ತುಂಬ ಖುಷಿ ಅನಿಸುತ್ತೆ. ಮತ್ತು ನಾನೊಬ್ಬ ರಾಜ್ಯ ಸರ್ಕಾರದಲ್ಲಿ ಮಂತ್ರಿಯಾಗಿದ್ದವನು, ಶಾಸಕನಾಗಿದ್ದವನು.
ಎಸ್ ಸರ್.
ನನಗೇನು ಅನಿಸುತ್ತೆ ಅಂದರೆ, ಈ ಮೂಡಿಗೆರೆ ಇಡೀ ವಿಧಾನಸಭಾ ಕ್ಷೇತ್ರ ಇದೆ ಅಲ್ಲಿ ಮೂಡಿಗೆರೆ ತಾಲೂಕು, ಅದಕ್ಕೆ ಅಂಟ್ಕೊಂಡಿರುವಂಥ ಬೇರೆ ಬೇರೆ ತಾಲೂಕುಗಳು, ಇಲ್ಲಿರುವಂಥ ಪ್ರಕೃತಿ ಸೌಂದರ್ಯ ಇದನ್ನು ಸರಿಯಾಗಿ ಸರ್ಕಾರ ಬಳಸ್ಕೊಂಡು ಒಂದು ಟೂರಿಸಮ್ ಸ್ಪಾಟ್ ಥರ ಡೆವಲಪ್ ಮಾಡಬೇಕು.
ಹ್ಞೂ ಹ್ಞೂ
ಇಲ್ಲಿ ಟೂರಿಸಮ್ ಸ್ಪಾಟ್ ಅಂದರೆ not one spot, there are many spots ಇಲ್ಲಿ.
ಹ್ಞೂ
ಅದನ್ನೆಲ್ಲ ಒಂದು ಸರ್ಕ್ಯೂಟ್ ಥರ ಮಾಡಿ ಸರ್ಕಾರ ಡೆವಲಪ್ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ tejasvi ಅವ್ರ ಪ್ರತಿಷ್ಠಾನ ಇದೆ.
ಎಸ್ ಸರ್.
ನಾವು ಹೊರಗಡೆ ಬಂದು ಸಂಜೆ ನಾನು ವಾಕಿಂಗ್ ಮಾಡುವಾಗ ಒಳಗಡೆ ಇಷ್ಟೊಂದು ಅದ್ಭುತ ಇದೆ ಅಂತ ಗೊತ್ತಿರಲಿಲ್ಲ.
ಬನ್ನಿ.
ಯಾಕೆಂದರೆ ಹೊರಗಡೆಗೆ ಇಲ್ಲಿ ಅಂಗಡಿಗಳು ಇದೆಲ್ಲ ಇದೆಯಲ್ಲ, ಇದೆಲ್ಲ ಏನು ಮಾಡ್ತಾ ಇದೆ ಅಂದರೆ ಇಲ್ಲಿ ಒಳಗಡೆ ಏನಿದೆ ಅಂತ ಬ್ಲಾಕ್ ಮಾಡುತ್ತೆ.
ಎಸ್ ಎಸ್,
ಅದಕ್ಕೆ ಎಂಟ್ರೆನ್ಸನ್ನೇ ತುಂಬ ಅಟ್ರಾಕ್ಟಿವ್ ಮಾಡಬೇಕು. ಅಟ್ರಾಕ್ಟಿವ್ ಮಾಡಿದ್ರೆ ಈಗ ಫಾರ್ ಎಕ್ಸಾಂಪಲ್ ಒಳಗಡೆ ಅನೇಕ ಜೀವ ಜಂತುಗಳು ಮಾಡೆಲ್ಸ್ನ ಇಟ್ಟಿದ್ದಾರೆ.
ಹೌದು.
ಆ ಮಾಡೆಲ್ಸ್ನ ಮುಂದ್ಗಡೆ ಇಟ್ಟರೆ ಅದು ಆಟೋಮೆಟಿಕ್ಕಾಗಿ ಅಟ್ರಾಕ್ಟ್ ಆಗುತ್ತೆ.
ಅಂದರೆ ಈ ರೀತಿಯ ಒಂದು ಅದ್ಭುತ ಇದೆ ಅನ್ನೋಂಥದ್ದು ಹೊರಗಡೆಗೆ ಗೊತ್ತಾಗಲ್ಲ.
ಹೊರಗಡೆ ಡಿಪಿಕ್ಟ್ ಆಗಬೇಕು.
ಹಾಂ, ಎಸ್.
ಹೊರಗಡೆ ಡಿಪಿಕ್ಟ್ ಆದರೆ ಆಗುತ್ತೆ. ನೀವು ಸುಮ್ಮನೆ ಒಂದು ಅಂಗಡಿಗಳು ಬಂದುಬಿಟ್ರೆ ಏನೋ ಪಾಪ ಯಾರೋ ಏನೋ ಮಾಡಿದ್ದಾರೆ ಅಂತ ಅನಿಸುತ್ತೆ. ಒಳಗಡೆ ಹೋಗ್ಬೇಕು ನೋಡಬೇಕು ಅಂತ ಅನಿಸಲ್ಲ.
ಹ್ಞೂ ಹ್ಞೂ
ಒಳಗಡೆ ಬರಬೇಕು ಅಂದರೆ ಒಳಗಡೆ ಏನಿದೆ ಆ ಮಾಡೆಲ್ಸ್ ಹೊರಗಡೆ ಡಿಸ್ಪ್ಲೇ ಆಗಬೇಕು.
Yes sir.
ಆದಾಗ ಇದು ತುಂಬ ಅಟ್ರಾಕ್ಟ್ ಮಾಡುತ್ತೆ. ಮತ್ತು ನಾವು ಕೂಡ ಜೀವನದ ಜಂಜಾಟದಲ್ಲಿ ಇದನ್ನೆಲ್ಲ ನೋಡಿದಾಗ ನಾವೆಷ್ಟು ಸಣ್ಣವರು ಅಂತ ಅಂದ್ಕೊಳ್ಳಿಕ್ಕೂ ಸಾಧ್ಯತೆ ಇದೆ. ಸೊ ಆ ಹಿನ್ನೆಲೆಯಲ್ಲಿ ಈ ಟೂರಿಸಮ್ ಡಿಪಾರ್ಟ್ಮೆಂಟು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದನ್ನು ಇನ್ನೂ ತುಂಬ ಡೆವಲಪ್ ಮಾಡಬೇಕು.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.